ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಈ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಿದೆ. ನಿಮ್ಮಲ್ಲೂ ಕೂಡ ಸಾಕಷ್ಟು ಜನ ಈ ಒಂದು ವಿಡಿಯೋನ ನೋಡಿರ್ತೀರ. ಸೊ ಇಲ್ಲಿ ಏನಾಗಿದೆ ಅಂತಂದರೆ, ಆ ವಿಡಿಯೋದಲ್ಲಿ ಕಾಣಿಸಿದ್ದು ಒಬ್ಬ ವ್ಯಕ್ತಿ ಬಸ್ಸಲ್ಲಿ ಹೋಗ್ತಾ ಇರ್ತಾನೆ, ನೋಡ್ಬೋದು. ಬಸ್ಸಲ್ಲಿ ತುಂಬ ರಶ್ ಇದೆ, ತುಂಬ ಜನ ಕೂಡ ಇದ್ದಾರೆ. ಆ ವ್ಯಕ್ತಿ ಅವನ ಪಾಡಿಗೆ ಬಸ್ಸಲ್ಲಿ ನಿಂತ್ಕೊಂಡಿರ್ತಾನೆ. ಹಿಂದೆಯಿಂದ ಒಂದು ಹುಡುಗಿ, ಒಬ್ಬ ಮಹಿಳೆ ವಿಡಿಯೋ ಮಾಡ್ತಾ ಇರ್ತಾಳೆ. ಆ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದೇನು ಅಂದರೆ, ಆ ಮುಂದೆ ಇದ್ದಂಥ ವ್ಯಕ್ತಿಯ ಕೈ ಆ ಹುಡುಗಿಯ ಎದೆ ಭಾಗದಲ್ಲಿ ಅಸಭ್ಯವಾಗಿ ಟಚ್ ಆಗ್ತಿದೆ, ಟಚ್ ಮಾಡ್ತಿದ್ದಾನೆ ಅನ್ನೋ ರೀತಿ ಆ ವಿಡಿಯೋದಲ್ಲಿ ಕಾಣಿಸ್ಕೊಂಡಿರೋದು. ಆ ಒಂದು ವಿಡಿಯೋ ಇಡೀ ದೇಶಾದ್ಯಂತ ತುಂಬಾ ವೈರಲ್ ಆಗಿರೋದು ಇವಾಗ. ಸೊ ಆ್ಯಕ್ಚುಲಿ ಅಲ್ಲಿ ನಡೆದಿರೋದು ಏನು ಅಂತ ನೋಡೋದಾದರೆ, ಈ ಒಂದು ಇನ್ಸಿಡೆಂಟ್ ನಡೆದಿದ್ದು ಇದೇ ಮೊನ್ನೆ ಕಳೆದ ಶುಕ್ರವಾರ ಕೇರಳದಲ್ಲಿ ನಡೆದಿರುವಂಥದ್ದು. ಆ ವ್ಯಕ್ತಿ ಹೆಸರು ದೀಪಕ್ ಅಂತ. ಅವನಿಗೆ ಅವರಿಗೆ ನಲವತ್ತೊಂದು ವರ್ಷ ವಯಸ್ಸು. ಅವರು ಒಂದು ಕಂಪ್ನಿಯಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇವರು ಕೆಲಸನ ಮುಗಿಸ್ಕೊಂಡು K S R T C ಬಸ್ಸಲ್ಲಿ ಅವರ ಮನೆಗೆ ಹೋಗ್ತಾ ಇರ್ತಾರೆ. So K S R T C bus ಅಂದರೆ ನೀವು ಅನ್ಕೋಬೋದು ಕರ್ನಾಟಕ ಸಾರಿಗೆ ಅಂತೇಳಿ. ಇಲ್ಲ, ಕೇರಳ ಬಸ್ ಸಾರಿಗೆ ಕೂಡ ಅದನ್ನು K S R T C ಅಂತಲೇ ಕರೀತಾರೆ. ಸೊ ಆ ಒಂದು ಬಸ್ಸಲ್ಲಿ ಹೋಗುವಾಗ ಅವರು ಫಸ್ಟ್ ಹತ್ಕೊತಾರೆ, ಆಮೇಲೆ ಬಸ್ ಹೋಗುತ್ತೆ. ಸ್ವಲ್ಪ ದೂರ ಆದಮೇಲೆ, ಸ್ವಲ್ಪ ಸ್ಟಾಪ್ ಆದಮೇಲೆ ಈ ಶಿಂಜಿತಾ ಅನ್ನೋ ಒಂದು ಹುಡುಗಿ ಕೂಡ ಆ ಬಸ್ಸಲ್ಲಿ ಹತ್ಕೊತಾಳೆ. ಆ ಹುಡುಗಿ ಬಸ್ಸಲ್ಲಿ ಹತ್ಕೊಳ್ಳುವಾಗಲೇ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾ ವಿಡಿಯೋ ಮಾಡ್ತಾ ಅವಳು ಬಸ್ ಹತ್ಕೊಂಡಿರ್ತಾಳೆ. ಯಾಕಂದರೆ ಆ ಶಿಂಜಿತಾ ಅನ್ನೋ ಹುಡುಗಿ ಅವಳೊಬ್ಳು ಸೋ ಅವಳು ಒಬ್ಬಳು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್, ಅಂದರೆ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ವಿಡಿಯೋಸ್ ಮಾಡ್ತಾ ಇರ್ತಾರೆ. ಸೊ ಹೀಗೆ ವಿಡಿಯೋ ಮಾಡುವಾಗ ಅಲ್ಲಿ ನೋಡ್ಬೋದು ನೀವು, ಆ ಹುಡುಗಿ ಆ ದೀಪಕ್ ಅನ್ನೋ ವ್ಯಕ್ತಿಯ ಹಿಂದೆ ನಿಂತ್ಕೊಂಡಿರ್ತಾಳೆ. ಆ ದೀಪಕ್ ಅನ್ನೋ ವ್ಯಕ್ತಿಯ ಕೈ ಅವಳ ಎದೆ ಭಾಗಕ್ಕೆ ಅದು ಏನೋ ಟಚ್ ಆಗಿರೋ ಥರ ಆ ವಿಡಿಯೋದಲ್ಲಿ ಕಾಣಿಸ್ಕೊಂಡಿದೆ. ಸೊ ಇದೇನಾಗುತ್ತೆ, ಆ ಹುಡುಗಿ ಆ ವಿಡಿಯೋ ಮಾಡಿದ ತಕ್ಷಣವೇ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾಳೆ. ವಿಡಿಯೋ ತುಂಬಾ ವೈರಲ್ ಆಗಿಬಿಡುತ್ತೆ. ಸುಮಾರು ಹತ್ತತ್ರ ಎರಡು ಮಿಲಿಯನ್ ವ್ಯೂಸ್, ಅಂದರೆ ಇಪ್ಪತ್ತು ಲಕ್ಷ ಜನ ಆ ವಿಡಿಯೋನ ನೋಡ್ತಾರೆ. ಸೊ ಒಂದು ದಿನ ಹೋಗುತ್ತೆ, ಶುಕ್ರವಾರ ಕಳೆಯುತ್ತೆ, ಓಕೆ. ಶನಿವಾರನಷ್ಟಿಗೆ ಯಾವ ಲೆವೆಲ್ಗೆ ಅದು ವೈರಲ್ ಆಗುತ್ತೆ ಅಂತಂದರೆ, ದೀಪಕ್ ಮನೆಯವರು ಕೂಡ ಆ ವಿಡಿಯೋನ ನೋಡ್ತಾರೆ. ದೀಪಕ್ ಮನೆಯವರು ನೋಡ್ತಾರೆ, ಅವನ ರಿಲೇಟಿವ್ಸ್ ಕೂಡ ನೋಡ್ತಾರೆ. ಅವರ ರಿಲೇಟಿವ್ಸ್ ಮಧ್ಯೆ ಆ ವಿಡಿಯೋ ತುಂಬಾ ಶೇರ್ ಆಗುತ್ತೆ. ಇಲ್ಲಿ ದೀಪ್ ದೀಪಕ್ ಅವರಿಗೆ ಸ್ವಲ್ಪ ಬ್ಯಾಕ್ಲ್ಯಾಶಸ್ ಎಲ್ಲ ಆಗುತ್ತೆ. ಮನೆಯವರೇ, ರಿಲೇಟಿವ್ಸ್ ಅವರೇ ದೀಪಕ್ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಒಂದು ದಿನ ದೀಪಕ್ ಅವ್ರನ್ನ ಐಡೆಂಟಿಫೈ ಮಾಡಿ ಈ ಥರ ಈ ಥರ ಕೆಟ್ಟದಾಗಿ ನೋಡ್ತಾರೆ. ಒಂದು ದಿನ ಹೋಗುತ್ತೆ, ಶನಿವಾರ ಮುಗಿಯುತ್ತೆ, ರವಿವಾರ ಕೂಡ ಆಗುತ್ತೆ. ಸೊ ಇಲ್ಲಿ ಆ ವೈರಲ್ ಆಗುವಂಥ ವಿಡಿಯೋದು ಆ ಒಂದು ಏನು ಟ್ರೆಂಡ್ ಇದೆ ಅದು ಕಮ್ಮಿ ಆಗಲ್ಲ, ಜಾಸ್ತಿನೇ ಆಗ್ತಾ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ರವಿವಾರಗೂ ಓಕೆ, ದೀಪಕ್ ಅವರು ಏನೋ ಅದು ನಡೀತಾ ಇದೆ ಅಂತೇಳಿ ಸುಮ್ಮನಾಗ್ತಾರೆ. ಸೋಮವಾರ ಬೆಳಗ್ಗೆ ದೀಪಕ್ ಅವರ ತಂದೆ ತಾಯಿ ಹೋಗಿ ಡೋರ್ನ ನಾಕ್ ಮಾಡ್ತಾರೆ. ದೀಪಕ್ ಅವರ ರೂಮ್ ಬಾಗಿಲು ಓಪನ್ ಆಗಲ್ಲ. ಆಮೇಲೆ ಸುಮಾರು ಹೊತ್ತಾದರೂ ರೂಮ್ ಡೋರ್ ಓಪನ್ನೇ ಮಾಡ್ತಿಲ್ಲ ಅಂಥೇಳಿ ಆ ಡೋರ್ನ ಬಾಗಿಲನ್ನ ಒಡೆದು ಒಳಗಡೆ ಹೋಗಿ ನೋಡಿದಾಗ ದೀಪಕ್ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಒಂದು ಸ್ಥಿತಿಯಲ್ಲಿ ಮನೆಯಲ್ಲಿ ಕಾಣಿಸ್ಕೊತಾರೆ. ಸೊ ಇಲ್ಲಿಂದ ಏನಾಗುತ್ತೆ ಅಂದರೆ, ದೀಪಕ್ ಅವರ ಮೇಲೆ ಕನಿಕರ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರೆಲ್ಲ ಶಿಂಜಿತಾ ಅನ್ನೋ ಮಹಿಳೆಗೆ ಸಪೋರ್ಟ್ ಮಾಡಿದ್ರು ಅವರು ಕೂಡ ದೀಪಕ್ಗೇನೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲೈಕ್ ಜಸ್ಟಿಸ್ ಫಾರ್ ದೀಪಕ್ ಅನ್ನೋ ಒಂದು ಸ್ಲೋಗನ್ ಕೂಡ ಹಿಡಿತಾರೆ. ಸೊ ಇಲ್ಲೇನು ಅಂತಂದರೆ, ಈ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಅವ್ರಿಗಿರೋವಂಥ ಒಂದು ಅಡ್ವಾಂಟೇಜ್ ಅಂತ ಅಂತ ಹೆಣ್ಣು ಹೇಳ್ಬೋದು, ಅಥವಾ ಸಾಮಾಜಿಕ ಅನುಕಂಪ ಹೆಣ್ಮಕ್ಳ ಮೇಲೆ ಇರೋದನ್ನು ಹೆಣ್ಮಕ್ಳು ಮಿಸ್ಯೂಸ್ ಮಾಡ್ಕೊತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಆ ಹುಡುಗಿನೇ ನೀವು ನೋಡಿದ್ರೆ ಒಂದು ರೀತಿ ನೋಡಿದ್ರೆ ಓಕೆ ದೀಪಕ್ ಅವರ ಕೈಯಲ್ಲಿ ಟಚ್ ಆಗ್ತದೆ ಅಂತ ಹೇಳ್ಬೋದು. ಇನ್ನೊಂದು ರೀತಿಲಿ ನೋಡಿದ್ರೆ ಆ ಬಸ್ಸಲ್ಲಿ ಅಷ್ಟೊಂದು ರಶ್ ಇದ್ದರೂ ಕೂಡ ಸ್ವಲ್ಪ ದೂರ ದೂರ ನಿಂತ್ಕೊಳ್ಳೋಷ್ಟು ಸ್ಪೇಸ್ ಅಂತ ಇದ್ದೇ ಇರುತ್ತೆ. ದೀಪಕ್ ಅವರು ನಿಂತ್ಕೊಂಡು ಆ ಕಡೆ ಮುಖ ಮಾಡಿ ನಿಂತ್ಕೊಂಡಾಗ ಈ ಶಿಂಜಿತಾ ಅನ್ನೋ ಮಹಿಳೆ ಅವರಿಂದ ದೂರ ನಿಂತ್ಕೊಳ್ಳೋಕ್ಕೆ ಇನ್ನೂ ಸುಮಾರು ಸ್ಪೇಸ್ ಇರುತ್ತೆ. ಅದೆಲ್ಲ ಬಿಟ್ಟು ಅವಳೇ ಆ ವ್ಯಕ್ತಿ ಹತ್ರ ಹೋಗಿ ನಿಂತ್ಕೊಂಡಿರೋದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲೇನಂತಂದರೆ, ಮೊದಲಿಗೆ ಜನ ವಿಡಿಯೋ ವೈರಲ್ ಆದಾಗ, ವಿಡಿಯೋ ಆ ರೀಲು ಪೋಸ್ಟ್ ಆದಾಗ ಜನರು ಈ ಒಂದು ಆ್ಯಂಗಲಲ್ಲಿ ನೋಡೋಕ್ಕೆ ಹೋಗಿಲ್ಲ. ಆ ವಿಡಿಯೋನ ನೋಡಿದ ನೈಂಟಿ ಪರ್ಸೆಂಟ್ ಜನ ದೀಪಕ್ ಅವ್ರದ್ದೇ ತಪ್ಪು ಅನ್ನೋ ರೀತಿ ಆ ವಿಡಿಯೋನ ನೋಡಿರೋದು, ಹಾಗೆ ಕಮೆಂಟ್ ಕೂಡ ಮಾಡಿರೋದು. ಸೊ ಇಲ್ಲಿ ದೀಪಕ್ ಅವ್ರಿಗೂ ಮನಸ್ಸಿಗೆ ಬೇಜಾರಾಗಿದ್ದು ಕೂಡ ಆ ಕಮೆಂಟ್ಗಳನ್ನ ನೋಡಿನೇ. ಇಲ್ಲಿ ಏನು ಅಂತಂದರೆ, ಸುಮಾರು ಜನ ಯೂಟ್ಯೂಬರ್ಸು ಇನ್ಸ್ಟಾಗ್ರಾಮ್ ರೀಲ್ ಮಾಡೋರಿಗೆ ಈ ಥರ ಬ್ಯಾಡ್ ಕಮೆಂಟ್ಸ್ ಏನಿರುತ್ತೆ ಇದೆಲ್ಲ ಅವ್ರಿಗೆ ಕಾಮನ್ ಆಗಿರುತ್ತೆ. ಈ ಬ್ಯಾಡ್ ಕಮೆಂಟ್ಸ್ ಮಾಡೋರು ಮಾಡ್ತಾ ಇರ್ತಾರೆ, ನಮ್ಮ ಕೆಲಸನ ನಾವು ಮಾಡಬೇಕು ಅಂತ. ಬಟ್ ದೀಪಕ್ ಅವರು ಒಬ್ಬರು ಫ್ಯಾಮಿಲಿ ಮನುಷ್ಯ, ಅವರು ಅವರು ಈ ಸೋಷಿಯಲ್ ಮೀಡಿಯಾ ಅವ್ರಿಗೆಲ್ಲ ಗೊತ್ತೇ ಇಲ್ಲ. ಸೊ ಅಂಥವ್ರಿಗೆ ಸಡನ್ನಾಗಿ ಇಷ್ಟೊಂದು ಬ್ಯಾಡ್ ಕಮೆಂಟ್ಗಳು ಬರ್ತಾ ಇದೆ ಅಂದಾಗ ಅದು ಅರಗಿಸ್ಕೊಳ್ಳೋಕ್ಕೆ ಆ ಒಂದು ವ್ಯಕ್ತಿಗೆ ಕಷ್ಟ ಆಗೇ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೇ ಈ ಹುಡುಗಿ, ಈ ಒಂದು ಶಿಂಜಿತಾ ಅನ್ನೋ ಮಹಿಳೆ ಆ ವೈರಲ್ ಆದಂಥ ವಿಡಿಯೋ ಕೆಳಗಡೆ ಕ್ಯಾಪ್ಷನ್ ಕೂಡ ಹಾಕಿರ್ತಾರೆ, ಎಲ್ಲ ಗಂಡಸರು ಹೀಗೇನೆ, ಎಲ್ಲರೂ ಗಂಡಸರು ಕೆಟ್ಟವರು, ನೋಡಿ ಈ ಥರ ಮಾಡ್ತಾ ಇದ್ದಾರೆ, ನಿಮಗೂ ಕೂಡ ಈ ಥರ ಆಗ್ಬೋದು, ನೀವು ಕೂಡ ಹುಷಾರಾಗಿರಿ ಅನ್ನೋ ಒಂದು ರೀತಿಯಲ್ಲಿ ಆ ಒಂದು ವಿಡಿಯೋನ ವೈರಲ್ ಮಾಡಿರೋದು. ಬಟ್ ಇಲ್ಲಿ ಈ ಒಂದು ದೀಪಕ್ ಅವರು ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಜನ ಅದನ್ನು ತುಂಬ ಕ್ಲೋಸಪ್ಪಲ್ಲಿ ಇಟ್ಕೊಂಡು ನೋಡಿದಾಗ ಅವ್ರಿಗೆ ಅರ್ಥ ಆಗಿದ್ದೇನು ಅಂದರೆ, ಈ ಹುಡುಗಿನೇ ವೈರಲ್ ಆಗಬೇಕು, ಈ ಹುಡುಗಿ ವಿಡಿಯೋ ವೈರಲ್ ಆಗಬೇಕು, ಜಾಸ್ತಿ ಲೈಕ್ಸ್ ಬರಬೇಕು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು ಇವಾಗ ಕೇಳಿ ಬರ್ತಾ ಇರೋದು. ಯಾಕಂದರೆ ನೋಡ್ಬೋದು ಅಲ್ಲಿ ಆ ಆ ದೀಪಕ್ ಅವರ ಕೈ ಅವರ ಎದೆ ಭಾಗಕ್ಕೆ ಟಚ್ ಆಗ್ತಾಯಿದೆ ಅಂದಾಗ ಆ ಹುಡುಗಿಯ ಮುಖದಲ್ಲಿ ಮುಜುಗರ ಫೀಲ್ ಆಗ್ತಿದೆ, ನನಗೇನೋ ಕೆಟ್ಟದಾಗಿ ನನ್ನ ಜೊತೆ ನಡೀತಿದೆ ಅನ್ನೋದು ಆ ಹುಡುಗಿ ಮುಖದಲ್ಲಿ ಕಾಣಿಸ್ತಾನೆ ಇಲ್ಲ. ಎಲ್ಲೋ ಒಂದು ಕಡೆ ಸ್ಮೈಲ್ ಕೂಡ ಮಾಡ್ತಿದ್ದಾರೇನೋ ಅನ್ನೋ ಥರನೇ ಕಾಣಿಸ್ತಾ ಇರೋದು. ಸೊ ಇಲ್ಲೇನಾಗಿದೆ ಅಂತಂದರೆ, ಹುಡುಗರು ಒಂದು ವೇಳೆ ದೀಪಕ್ ಏನಾದರೂ ಈ ಒಂದು ಆತ್ಮಹತ್ಯೆನ ಮಾಡ್ಕೊಂಡಿಲ್ಲ ಅಂದಿದ್ರೆ ಈಗಲೂ ಕೂಡ ದೀಪಕ್ನೇನೆ ಜನ ಬ್ಲೇಮ್ ಮಾಡ್ತಿದ್ರು ಅಂತ ನನಗನ್ಸುತ್ತೆ.
ಯಾವಾಗ ಒಬ್ಬ ಇದು ಇವಾಗಿನ ಅಂದರೆ ಇವಾಗಿನ ಒಂದು ಸಮಾಜದಲ್ಲಿ ಹುಡುಗಿಯರಿಗೇನೆ ಜಾಸ್ತಿ ಅನುಕಂಪ, ಬೇಗನೆ ಅನುಕಂಪ ತೋರಿಸುವಂಥದ್ದು ಕಾಮನ್ನು. ಅದನ್ನು ಹುಡುಗಿಯರು ಒಳ್ಳೆ ಥರದಲ್ಲಿ ಯೂಸ್ ಮಾಡಿಕೊಂಡ್ರೆ ಓಕೆ, ಬಟ್ ಇಲ್ಲಿ ಕೆಟ್ಟದಾಗಿ ಯೂಸ್ ಮಾಡ್ಕೊಂಡಿರೋದ್ರಿಂದ ಪಾಪ ದೀಪಕ್ ಅವರ ಜೀವ ಅವರು ಕಳ್ಕೊತಾರೆ. ಇವಾಗ ಅವರು ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ ಅವರ ಒಂದು ಅವರು ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ ಆವಾಗ ಜನ ಶಿಂಜಿತನ ದೂಷಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಸದ್ಯಕ್ಕೆ ಪೊಲೀಸರು ಕೂಡ ಶಿಂಜಿತ ಅವ್ರನ್ನ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಇದು ಏನು ನಡೀತಾ ಇದೆ, ಆ ಕೇಸಲ್ಲಿ ಏನಾಗ್ತಿದೆ, ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ಒಂದು ವೈರಲ್ ವಿಡಿಯೋ ಒಬ್ಬ ವ್ಯಕ್ತಿಯ ಜೀವವನ್ನು ತೆಗೆದುಕೊಳ್ಳುತ್ತೆ ಅಂದರೆ ತುಂಬಾ ಬೇಸರದ ಸಂಗತಿ. ಸೊ ನೀವು ವಿಡಿಯೋನ ನೋಡಿರ್ತೀರ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.